ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು ಕತೆ ಯಾವ ರೀತಿ ಟ್ವಿಸ್ಟ್ ತಗೋತದ? ಏನು ದೆವ್ವನ ಯಾರ್ದಪ್ಪ? ಸೂರ್ಯಪ್ರಕಾಶ ಅಥವಾ ಯಾರು? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಭಾನುಮತಿ ಮತ್ತೆ ರಿಎಂಟ್ರಿ ಆಗಿದೆ. ಜೈಲಿನಲ್ಲಿ ಭಾನುಮತಿನ ತೋರಿಸ್ತಿದ್ದಾರೆ. ನಾವೆಲ್ಲೂ ಕಥೆಯಲ್ಲಿ ಭಾನುಮತಿ ಹಾಗೆ ವೈಜಯಂತಿ ಪಾತ್ರನೇ ಇಲ್ಲ ಅಂತ ಅನ್ಕೊಂಡ್ಬಿಟ್ವಿ. ಆದರೆ ಇನ್ನೂ ಕೂಡ ಭಾನುಮತಿ ವೈಜಯಂತಿ ಪಾತ್ರ ಕಥೆಯಲ್ಲಿದೆ. ಈ ಕಡೆ ಭಾನುಮತಿ ಮತ್ತೆ ಜೈಲಿಗೆ ಬಂದಿರ್ಲಾಗಿ ಸಹ ಕೈದಿಗಳು ಭಾನುಮತಿನ ರೇಗಿಸ್ತಿದ್ದಾರೆ. ಮತ್ತೆ ಬಂದ್ಯಾ ನೀನು, ಹೋಗ್ತೀಯಾ ಬರ್ತೀಯಾ, ಏನ್ ನಿನ್ ಕತೆ, ಹೀಗೆ ಹಾಗೆ ಹೀಗೆ ಅಂತ ರೇಗಿಸ್ತಿದ್ದಾರೆ ರೇಗಿಸ್ತಿದ್ದಾರೆ. ಭಾನುಮತಿಗೆ ಯಾವ ಮಾತುಗಳನ್ನ ಕೂಡ ಕೇಳಿ ಸಹಿಸೋಕಾಗ್ತಿಲ್ಲ. ಏನು ನಮ್ಮ ಹಾಗೆ ನೀನು ಕೂಡ ಒಬ್ಳು, ನಿನ್ಗೇನೀಗ ವಿಶೇಷವಾಗಿ ಸ್ಪೆಷಲ್ ಆಗಿ ಏನು ಟ್ರೀಟ್ಮೆಂಟ್ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಯಾವುದನ್ನು ಕೂಡ ತುಂಬ ತುಚ್ಛವಾಗಿ ನೋಡೋ ಭಾನುಮತಿಗೆ ತಡ್ಕೊಳಕ್ ಆಗ್ತಾನೆ ಇಲ್ಲ. ನಂತರ ಈ ಕಡೆ ಪೊಲೀಸವ್ರು ಬರ್ತಾರೆ. ಪೊಲೀಸವ್ರು ಬಂದಿದ್ದೆ, ನೋಡು ಯಾರೋ ನಿನ್ನ ಸಂಬಂಧಿಕರು ಬಂದಿದ್ದಾರೆ, ಅವನ ಕೂಡ ನಿನ್ ಸೆಲ್ಗೆ ಹಾಕ್ತಿದೀವಿ ಅಂತ ಹೇಳ್ತಾರೆ. ಹೋ, ಏನ್ ನಿನ್ ಸಂಬಂಧಿಕರು ಬಂದ್ಬಿಟ್ರ, ಅವರು ಕೂಡ ಜೈಲಿಗೆ ಕಳ್ಸ್ಕೊಂಬಿಟ್ಯಾ ಅಂತ ಸಹ ಕೈದಿಗಳು ಹೇಳ್ತಿದ್ರೆ, ಏನಪ್ಪ ಇದು ಅಂತ ಭಾನುಮತಿ ನೋಡ್ತಿದ್ರೆ ಫೈನಲಿ ಎಂಟ್ರಿ ಕೊಡೋದು ವೈಜಯಂತಿ. ವೈಜಯಂತಿ ಎಂಟ್ರಿ ಕೊಡ್ತಿದ್ದಾಗ ಅಲ್ಲಿರೋರು ಯಾರಿದು ಅನ್ಕೊಂಡ್ರೆ ಈ ಕಡೆ ಭಾನುಮತಿ ಶಾಕ್ ಆಗ್ತಿದ್ದಾರೆ. ಅಕ್ಕ ಅಂತ ಹೇಳ್ತಿದ್ದಾಗೆ, ಹೋ ಇವಳು ನಿನ್ ತಂಗಿನ, ಏನೇ ಬಂದಿತ್ತು ನಿನಗೆ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ, ನಿನ್ಗೇನ್ ಬಂದಿತ್ತು, ಯಾಕೆ ಬಂದೆ ನೀನು, ಇವಳಿಗೆ ಸಹಾಯ ಮಾಡೋಕ್ ಹೋಗಿ ನೀನು ಈಗ ಜೈಲಿಗೆ ಬಂದ್ಯಾ, ಈಗ ಅಕ್ಕ ತಂಗಿರಿಬ್ರು ಕೂಡ ಜೈಲಿಗೆ ಬಂದ್ರ, ನೋಡೋಕೆ ಇಷ್ಟು ಅಂದವಾಗಿದ್ಯಾ, ಚೆನ್ನಾಗಿದ್ಯಾ, ಯಾರನ್ನೋ ಮದ್ವೆ ಆಗಿ ಮಗು ನೋಡ್ಕೊಂಡು ಮಗು ಮಾಡ್ಕೊಂಡು ಮಗು ನೋಡ್ಕೊಂಡು ಸಂಸಾರ ಮಾಡ್ಕೊಂಡು ಇರೋದು ಬಿಟ್ಟು ಇದೆಲ್ಲ ಬೇಕಾಗಿತ್ತ ನಿನ್ಗೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಊಟಕ್ಕೆ ಬನ್ನಿ ಅಂತ ಕರೀತಾರೆ. ಫೈನಲಿ ಎಲ್ಲ ಊಟಕ್ಕೆ ಹೋಗ್ತಿದ್ರೆ ಈ ಕಡೆ ಭಾನುಮತಿ ಕೂಡ ಎದ್ದು ಹೋಗ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಆಲ್ರೆಡಿ ಅಭ್ಯಾಸ ಇದೆ. ಆದ್ರೆ ಇಲ್ಲಿ ವೈಜಯಂತಿ ಮಾತ್ರ, ಏನಕ್ಕ ನಾವೆಲ್ಲ ಊಟ ಮಾಡ್ಬೇಕಾ, ಈ ಊಟನ ನೀನ್ ಮಾಡೋಕ್ ಹೋಗ್ತಿದ್ಯಾ ಅಂದಾಗ ಈ ಕಡೆ ಭಾನುಮತಿ ಹಾಗೆ ಮೌನ ಆಗ್ತಾರ. ಈ ಕಡೆ ನಾನಂತೂ ಬರೋದಿಲ್ಲ ಅಂತ ವೈಜಯಂತಿ ಹೇಳಿದಕ್ಕೆ ಸರಿ ಬಿಡು, ಬೇಡ ಅಂದ್ರೆ ಹೋಗೋದೇ ಬೇಡ ಅಂತ ಭಾನುಮತಿ ಕೂಡ ಸುಮ್ಮನೆ ಆಗ್ತಾರೆ. ಬಟ್ ಅಲ್ಲಿರೋ ಹೊಸ ಕೈದಿಗಳು, ಏನಮ್ಮ ಹೊಟ್ಟೆ ಹಸ್ವಾಗಲ್ವಾ, ಊಟ ಬೇಡವಾ, ಇಲ್ಲಿ ಸಿಗೋದೇ ಈ ಊಟ, ಈ ಊಟ ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಜೀವನ ಮಾಡ್ತೀರಾ, ಹೊಟ್ಟೆ ಹಸ್ವಾಗಲ್ವಾ ನಿಮ್ಗೆ ಅಂತ. ಈ ಕಡೆ ಭಾನುಮತಿ ಅಂತೂ ನಾನು ಆಗಿಂದ ನಿಮ್ಮನ್ನು ನೋಡ್ತಾನೆ ಇದ್ದೀನಿ, ಅತಿ ಆಯ್ತು, ಆಮೇಲೆ ನಾನು ಏನ್ ಮಾಡ್ತೀನೋ ಗೊತ್ತಿಲ್ಲ, ಸುಮ್ಮನೆ ಕೆಣ್ಕೊಂಡು ಕೆಣ್ಕೊಂಡು ಬರಬೇಡಿ ಅಂತ ಆವಾಜ್ ಆಗ್ತಿದ್ದಾರೆ. ಫೈನಲಿ ಅವ್ರು ಕಟ್ಕೊಂಡು ಏನು ಅನ್ಕೊಂಡು ಫೈನಲಿ ಅವರೆಲ್ಲ ಊಟಕ್ಕೆ ಹೋಗ್ತಾರೆ. ಬಟ್ ಇಲ್ಲಿ ವೈಜಯಂತಿ ಭಾನುಮತಿಗಂತೂ ಅವ್ರ ಸ್ಥಿತಿನ ಇಬ್ರು ಪರಸ್ಪರ ನೋಡ್ಕೊಂಡಂತೂ ಸಹಿಸೋಕಾಗ್ತಾನೆ ಇಲ್ಲ. ನಂತರ ಸುಧಾರಾಣಿಯವ್ರು ಬರ್ತಾರೆ. ಮನೇಲಿ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಿರ್ತಾರೆ. ವಿಜಯ್ ಮತ್ತೆ ಗೀತಾ ಸುಧಾರಾಣಿಯವ್ರನ್ನ ಕರ್ಕೊಂಡು ಬರ್ತಾರೆ. ಚಂದ್ರಿಕಾ ತುಂಬಾ ಅಳ್ತಾ ಇರ್ತಾರೆ. ಸುಧಾರಾಣಿನ ನೋಡಿ ಅಪ್ಕೋತಾರೆ. ಸುಧಾರಾಣಿಯವರು ಕೂಡ ಅಳ್ತಿದ್ದಾರೆ.
ಏನಾಗೋಗಿತ್ತು ಸುಧಾರಾಣಿ ನಿಂಗೆ? ನಿನ್ಗೆ ಆ ರೀತಿ ಆಗಿದ್ದು ನೋಡಿ ನಿಂಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ? ಯಾಕೆ ದೇವರು ನಿನ್ಗೆ ಈ ರೀತಿ ಮಾಡ್ದ? ನನ್ನ ಜೀವನ ತಗೊಂಡಿದ್ರೆ ಆಗ್ತಿತ್ತಲ್ಲ ಅಂತ ಅಂದ್ಕೊಂಡಿದ್ದೆ ಅಂತ ಚಂದ್ರಿಕಾ ಹೇಳ್ತಿದ್ದಾರೆ. ಈ ಕಡೆ ಸುಧಾರಾಣಿಯವರು, ನೀನಿದ್ದೆ ಅಲ್ವಾ, ನನಗೆ ಗೊತ್ತಿತ್ತು ನನ್ನ ಮಗ ಬಂದು ಕಾಪಾಡ್ತಾನೆ ಅಂತ ಅಂತ ಹೇಳ್ತಿದ್ದಾರೆ. ಫೈನಲಿ ಮನೇಲಿ ಎಲ್ಲ ರೀತಿಯ ಒಂದು ಪ್ರಾಬ್ಲಮ್ಸ್ ಸಾಲ್ವ್ ಆಯಿತು. ಭಾನುಮತಿ ವೈಜಯಂತಿ ಜೈಲ್ಗೆ ಹೋಗಾಯಿತು. ಇನ್ನು ನಮಗೆ ತೊಂದರೆ ಕೊಡೋರು ಯಾರೂ ಇಲ್ಲ ಅಂತ ಅಂದ್ಕೊಂಡು ಮನೇಲಿ ಹೋಮಾನ ಮಾಡ್ಸೋಣ, ಯಾಕೆ ಈ ರೀತಿ ಆಗ್ತಿದೆ ಪದೇ ಪದೇ ಅಂದ್ಕೊಂಡು ಪುರೋಹಿತರನ್ನ ಕರೆದು ಜಾತಕನ ನೋಡಿಸಿ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಪುರೋಹಿತರು ಕೂಡ ಬಂದಿದ್ದಾರೆ. ಈ ಕಡೆ ಒಳ್ಳೆಯವ್ರಿಗೆ ಯಾಕೆ ಇಷ್ಟು ಕಷ್ಟ ಆಗತ್ತೆ, ಕೆಟ್ಟವ್ರು ಅಷ್ಟು ಕೆಟ್ಟ ಕೆಲಸ ಮಾಡ್ತಾರೆ, ಆದರೆ ನಾವು ಏನೂ ತೊಂದರೆ ಮಾಡದೆ ಇಷ್ಟೊಂದು ಯಾಕೆ ಅನುಭವಿಸ್ತಿದ್ದೀವಿ? ಆ ದೇವರು ತುಂಬ ಪ್ರಾಬ್ಲಮ್ಸ್ ತರ್ತಾನೆ, ಅದು ಫೈನಲಿ ಒಳ್ಳೇದಾಗತ್ತೆ ನಮಗೆ. ಆದರೆ ಅದ್ರ ನಡುವೆ ಆಗುತ್ತಲ್ಲ ತೊಂದರೆ, ಅದನ್ನು ಎದುರಿಸೋದು ತುಂಬ ಕಷ್ಟ ಆಗುತ್ತೆ ಅಂತ ಸುಧಾರಾಣಿಯವರು ಹೇಳ್ತಿದ್ದಾರೆ. ಒಳ್ಳೆಯವ್ರಿಗೆ ಅಮ್ಮ ಯಾವತ್ತೂ ಕಷ್ಟ ಬರೋದು, ಆದರೆ ಅವರ ಫಲಿತಾಂಶ ಒಳ್ಳೇದಾಗಿರತ್ತೆ. ಆದರೆ ಕೆಟ್ಟವ್ರಿಗೆ ಒಂದು ಸಣ್ಣ ಗೆಲುವು ಸಿಗತ್ತೆ, ಅದು ತಾತ್ಕಾಲಿಕ ಅಷ್ಟೇ, ತಾತ್ಕಾಲಿಕ. ಅವ್ರಿಗೆ ಪರ್ಮನೆಂಟ್ ಗೆಲುವು ಯಾವತ್ತೂ ಕೂಡ ಸಿಗೋದಿಲ್ಲ. ದೇವರು ಪರೀಕ್ಷೆ ಮಾಡೋದೇ ಹಾಗೆ ಅಂತ ಹೇಳಿ ಈ ಕಡೆ ಜಾತಕ ನೋಡ್ತಾರೆ. ನಂತರ ವಿಜಯಿಂದ 1ರಿಂದ 108 ತನಕ ಒಂದು ನಂಬರ್ ಹೇಳಪ್ಪ ಅಂದಾಗ 16 ಅಂತ ಹೇಳ್ತಾರೆ. 16ನೇ ನಂಬರ್ ನೋಡ್ತಿದ್ದಾಗ ಶಾಕ್ ಆಗ್ತದೆ ಈ ಕಡೆ ಪುರೋಹಿತರಿಗೆ. ನಂತರ ಈ ಕಡೆ ಯಾರೋ ಒಂದು ಹುಡುಗಿ ಓಡ್ಕೊಂಡು ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ, ರೌಡಿಗಳು ಕೂಡ ಅಟ್ಟಿಸ್ಕೊಂಡು ಹೋಗ್ತಾರೆ. ಫೈನಲಿ ಅವಳನ್ನ ಕಿಡ್ನಾಪ್ ಮಾಡ್ತಾರೆ, ಕಾರಲ್ಲಿ ಎತ್ಕೊಂಡು ಹೋಗ್ತಾರೆ. ಯಾಕೆ ತೋರಿಸಿದ್ರು ಏನು ಅಂತ ಗೊತ್ತಿಲ್ಲ. ಇಲ್ಲಿ ಪುರೋಹಿತರು ಹೇಳೋದನ್ನ ಅಲ್ಲಿಗೆ ಲಿಂಕ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ. ಈ ಕಡೆ ಪುರೋಹಿತರು ಏನಂದ್ರೆ, ಈ ಒಂದು ಮನೇಲಿ ಅತೃಪ್ತ ಆತ್ಮ ಸೇರ್ಕೊಂಡದ, ಅದು ಅತೃಪ್ತವಾಗಿದೆ, ಅದಕ್ಕೆ ಇನ್ನೂ ಕೂಡ ಮೋಕ್ಷ ಸಿಕ್ಕಿಲ್ಲ. ನೀವು ನಿಮ್ಮ ತಂದೆ ಪೂಜೆನ ಸರಿಯಾಗಿ ಮಾಡಿದ್ದೀರಲ್ವ ಅಂತ ಕೇಳಿದಾಗ ಹೌದು ಮಾಡಿದೀವಿ ಅಂತ ಹೇಳ್ತಾರೆ. ಆ ಒಂದು ಅತೃಪ್ತ ಆತ್ಮದಿಂದ ಇಷ್ಟೊಂದು ಸಮಸ್ಯೆಗಳು, ಇಷ್ಟೊಂದು ತೊಂದರೆಗಳಾಗ್ತಿರೋದು, ಮಾರಣಾಂತಿಕ ಹಲ್ಲೆ ಕೂಡ ಆಗಿದೆ. ಅದು ಸರಿಯಾದರೆ ಮಾತ್ರ ನಿಮಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಮುಂದೆ ಇದು ಸಾಕಷ್ಟು ತೊಂದರೆಗಳನ್ನ ಕೂಡ ಕೊಡಬಹುದು ಅಂತ ಕಾಣಿಸ್ತಿದೆ. ಮೊದಲು ನಿಮ್ಮ ಅದಕ್ಕೆ ಕಡೆ ಇರ್ತಕ್ಕಂಥ ಯಾರಾದರೂ ಒಂದು ಕ್ಲೋಸ್ ಸರ್ಕಲ್ನ ವಿಚಾರಿಸಿ ಅವ್ರ ಬಗ್ಗೆ ಎಲ್ಲಾನು ವಿವರಣೆಯನ್ನ ತಗೊಳ್ಳಿ ಅಂತ ಹೇಳಿ ಹೋಗ್ತಾರೆ. ನಂತರ ಇವರೆಲ್ಲರೂ ಕೂಡ ಸೂರ್ಯಪ್ರಕಾಶ್ ಅವರು ಆಗಿರಬಹುದು ಅಂತ ಅನ್ಕೋತಾರೆ. ನಂತರ ಅವರ ಕ್ಲೋಸ್ ರಿಲೇಟಿವ್ಸ್ ಯಾರಾದ್ರೂ ತಿಳ್ಕೋಬೇಕು ಅಂತ ಫೋನ್ ಎಲ್ಲಿದೆ ಅಂದಾಗ ಫೋನ್ ತೊಗೊಂಡು ಬರ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಸೂರ್ಯಪ್ರಕಾಶ್ ಅತೃಪ್ತ ಆತ್ಮ ಆಗಿದ್ದಾರೋ, ಅಥವಾ ಅಲ್ಲಿ ಒಂದು ಲೇಡಿ ಹೋದ್ರಲ್ವಾ, ಲೇಡಿ ಅತೃಪ್ತ ಆತ್ಮ ಆಗಿ ಆ ಮನೇಲಿ ಸೇರ್ಕೊಂಡಿದ್ದಾರೋ, ಸೂರ್ಯಪ್ರಕಾಶ್ ಮತ್ತೆ ಆ ಲೇಡಿಗೆ ಏನು ಕಾಂಟ್ಯಾಕ್ಟ್ ಇದೆ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.